ಓಂ ನಮೋ ವಾಲ್ಮೀಕಿಯೇ. ನಮಸ್ಕಾರ ಬಂಧುಗಳೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ನನ್ನ ಯೂಟ್ಯೂಬ್ ವಾಹಿನಿಯ ಆದಿಗುರು ವಾಲ್ಮೀಕಿ ಅಧ್ಯಾತ್ಮ ಬೆಳಕು ಕಾರ್ಯಕ್ರಮದ 4ನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಓಂ ನಮೋ ವಾಲ್ಮೀಕಿ ಕೋಕಿಲಂ ಮಧುರಂ ಸುಂದರಂ ವಾಲ್ಮೀಕಿ ನಾಮಂ, ಮಧುರಂ ಸುಂದರಂ ವಾಲ್ಮೀಕಿ ನಾಮಂ, ಜ್ಞಾನಂ ಧರ್ಮಂ ಕರ್ಮಂ ರಾಮಾಯಣಂ, ಜ್ಞಾನಂ ಧರ್ಮಂ ಕರ್ಮಂ ರಾಮಾಯಣಂ, ಬ್ರಹ್ಮಸತ್ವಂ ಆತ್ಮಂ ದೇಹಾತ್ಮಂ, ಬ್ರಹ್ಮಸತ್ವಂ ಆತ್ಮಂ ದೇಹಾತ್ಮಂ, ವಂದೇ ವಾಲ್ಮೀಕಿ ಆಧ್ಯಾತ್ಮ ಗುರುವಂ, ವಂದೇ ವಾಲ್ಮೀಕಿ ಆಧ್ಯಾತ್ಮ ಗುರುವಂ, ನಮೋ ವಾಲ್ಮೀಕಿ ನಾರಾಯಣಂ, ನಮೋ ವಾಲ್ಮೀಕಿ ನಾರಾಯಣ. ಈ ಸಂಚಿಕೆಯಲ್ಲಿ ಆದಿಗುರು ವಾಲ್ಮೀಕಿಯವರ ಜ್ಞಾನ ತತ್ವದ ಅಡಿ, ಆತ್ಮತತ್ವದಡಿ, ಆತ್ಮ ಜ್ಞಾನದ ತತ್ವದಡಿ ಮನಸ್ಸಿನ ಪರಿಭಾಷೆ ಅಂದರೆ ಮನಸ್ಸು ಅಂದರೇನು, ಮನಸ್ಸಿನ ಪ್ರಭಾವ, ಮನಸ್ಸಿನ ಮಹತ್ವದ ಬಗ್ಗೆ ನಾನು ಚರ್ಚೆಯನ್ನು ಮಂಡಿಸ್ತಾ ಇದ್ದೇನೆ. ಮನ್ ಹಿ ದೇವತಾ ಮನ್ ಹಿ ಈಶ್ವರ್, ಮನ್ ಸೆ ಬಡ ನ ಕೋಯಿ. ಮನ್ ಹಿ ದೇವತಾ ಮನ್ ಹಿ ಈಶ್ವರ್, ಮನ್ ಸೆ ಬಡ ನ ಕೋಯಿ. ಜಗ್ ಸೆ ಚಾಹೆ ಭಾಗಲೆ ಕೋಯಿ, ಜಗ್ ಸೆ ಚಾಹೆ ಭಾಗಲೆ ಕೋಯಿ, ಮನ್ ಸೆ ನ ಭಾಗ ನ ಪಾಯಿ, ಮನ್ ಸೆ ಭಾಗ ನ ಪಾಯಿ. ತೋರ ಮನ್ ದರ್ಪಣ್ ಕಹಲಾಯೆ, ತೋರ ಮನ್ ದರ್ಪಣ್ ಕಹಲಾಯೆ. ಮನುಷ್ಯನ ಮನಸ್ಸು ಪರಿಶುದ್ಧ ಕನ್ನಡಿಯಂತೆ ಎಲ್ಲವನ್ನೂ ಪ್ರತಿಬಿಂಬಿಸುತ್ತದೆ. ಖ್ಯಾತ ಉರ್ದು ಕವಿ ಸಾಹಿರ್ ಲುಧಿಯಾನಿಯವರ ಬರೆದಂತಹ ಭಜನದ ಒಂದು 4 ನುಡಿಗಳನ್ನು ತಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಇದರ ತಾತ್ಪರ್ಯ ಇಷ್ಟೇ ಅಲ್ಲ, ತ್ರೇತಾಯುಗದಲ್ಲಿ ಮಂಡಿಸಿದಂತಹ ಆದಿಗುರು ವಾಲ್ಮೀಕಿಯವರು ಆತ್ಮಜ್ಞಾನದ ಅಡಿಯಲ್ಲಿ ಮನಸ್ಸು ಕುರಿತು ನೀಡಿದಂಥ ವ್ಯಾಖ್ಯಾನ, ಅದರ ವಿಸ್ತಾರ, ಅದರ ಮಹತ್ವ, ಅದರ ಪರಿಣಾಮ ಇವತ್ತು ಅದು ಯಾವುದೇ ಮತಧರ್ಮವಾಗಿರಬಹುದು, ಉದಾಹರಣೆಗೆ ಬೌದ್ಧ ಧರ್ಮ ಆಗಿರ್ಬೋದು, ಜೈನ ಧರ್ಮವಾಗಿರ್ಬೋದು, ವೈಷ್ಣವ ಪಂಥ ಆಗಿರ್ಬೋದು, ಶೈವ ಪಂಥ ಆಗಿರ್ಬೋದು, ಶಾಕ್ತ ಪಂಥ ಆಗಿರ್ಬೋದು, ಇಸ್ಲಾಂ ಆಗಿರ್ಬೋದು, ಕ್ರಿಶ್ಚಿಯಾನಿಟಿ ಆಗಿರ್ಬೋದು, ಜಗತ್ತಿನ ಯಾವುದೇ ಧರ್ಮಗಳು ಮತಧರ್ಮಗಳಾಗಿರ್ಬೋದು, ಅವು ಬೋಧಿಸುವಂತಹ ಬೋಧನೆಯ ಮುಖ್ಯ ತಿರುಳು ಯಾವುದಂದರೆ ಮನುಷ್ಯನ ಮನಸ್ಸು. ಅದನ್ನು ಕುರಿತು ಆದಿಗುರು ವಾಲ್ಮೀಕಿಯವರು ತಮ್ಮ ಮಹಾರಾಮಾಯಣದ ಸ್ಥಿತಿಕಾಂಡದಲ್ಲಿ ಒಂದು ಶ್ಲೋಕದಲ್ಲಿ ಹೀಗೆ ಹೇಳ್ತಾರೆ: ಮನಸ್ಸು ಶರೀರವನ್ನು ಆಳುವುದು, ಅದರಿಂದ ಪ್ರಜ್ಞೆ ದೊರಕುವುದು, ಅರ್ಥಾತ್ ಮನಸ್ಸಿನಿಂದ ಪ್ರಜ್ಞೆ ದೊರಕುವುದು, ಮನಸ್ಸು ಇಚ್ಛಿಸಿದ ರೂಪ ಧರಿಸುವುದು. ಇಲ್ಲಿ ಮೂರು ಅಂಶಗಳನ್ನು ಈ ಶ್ಲೋಕ ಒಳಗೊಂಡಿದೆ. ಮನಸ್ಸು ಶರೀರವನ್ನು ಆಳುವುದು. ಶರೀರ ಮನಸ್ಸಿನ ಮೇಲೆ ನಿಯಂತ್ರಣ ಹೇರುವುದಿಲ್ಲ, ಮನಸ್ಸು ಶರೀರದ ಮೇಲೆ ನಿಯಂತ್ರಣ. ಶರೀರಕ್ಕೆ ನೋವಾದಾಗ ಅದನ್ನು ತಿಳ್ಕೊಳ್ಳೋದು ಮನಸ್ಸೇ, ಅದರ ರಕ್ಷಣೆ ಮಾಡುವುದು ಮನಸ್ಸೇ. ಇಲ್ಲಿ ಮನಸ್ಸಿನ ಮೇಲೆ ಶರೀರದ ಯಾವುದೇ ನಿಯಂತ್ರಣ ಇರುವುದಿಲ್ಲ, ಆದರೆ ಶರೀರದ ಮೇಲೆ ಮನಸ್ಸಿನ ನಿಯಂತ್ರಣ ಇದೆ. ವಾಲ್ಮೀಕಿಯವರ ಚಿಂತನೆಯನ್ನು ಪುನಃ ನಾನು ಉಲ್ಲೇಖಿಸುತ್ತಾ, ಅವರು ಪ್ರಾರಂಭದಲ್ಲಿ ಹೇಳ್ತಾರೆ, ವಿಶ್ವದಲ್ಲಿ ಏನು ನಮಗೆ ಗೋಚರ ಅಗೋಚರ ವಸ್ತುಗಳೆಲ್ಲ ಕಾಣಿಸ್ತಾವೆ, ಈ ವಿಶ್ವ ಅನ್ನೋದು ಏನು ನಾವು ನೋಡ್ತಾ ಇದ್ದೇವೆ, ಇವೆಲ್ಲವೂ ಮನುಷ್ಯನ ಸೃಷ್ಟಿಗಳು ಅಂತಲೇ ಹೇಳ್ತಾರೆ. ಅಲ್ಲಿ ಹೇಳ್ತಾ ನಿಯತಿ ಬಗ್ಗೆ ಹೇಳ್ತಾರೆ. ಎಲ್ಲಕ್ಕೂ ಮೂಲ ಯಾವುದಂದ್ರೆ ಬ್ರಹ್ಮಸತ್ವ ಅಂತ ಮೇನ್ ಕಾಂಪೋನೆಂಟ್. ಈಗೇನು ತಯಾರಾಗ್ತಾವಲ್ಲ ನಮ್ಮ ಕಣ್ಣಿಗೆ ಕಾಣೋದು ಕಾಣದೇ ಇರುವಂಥ ಏನದಾವಲ್ಲ, ಇವೆಲ್ಲದರ ಸೃಷ್ಟಿದ ಮೂಲ ವಸ್ತು, ಮೂಲ ಕಾಂಪೋನೆಂಟ್ ಯಾವುದಂದ್ರೆ ಅದು ಬ್ರಹ್ಮಸತ್ವ. ಬ್ರಹ್ಮಸತ್ವದಿಂದ ಒಂದು ಆತ್ಮ, ಇನ್ನೊಂದೇನಿದೆ ಅದು ಶರೀರ. ಶರೀರನೂ ಬ್ರಹ್ಮಸತ್ವಗಳಿಂದಲೇ ತಯಾರಾಗ್ತಿದೆ, ಆತ್ಮವೂ ಕೂಡ ಬ್ರಹ್ಮಸತ್ವದಿಂದಲೇ ತಯಾರಾಗ್ತಿದೆ. ಆದರೆ ಮನಸ್ಸು ಏನಿದೆಯಲ್ಲ ಅದು ಆತ್ಮದ ರೂಪ. ಅದಕ್ಕೆ ಆತ್ಮರೂಪಿ ಮನ, ಮನರೂಪಿ ಆತ್ಮ ಅಂತ ವಾಲ್ಮೀಕಿಯವರು ಪದೇ ಪದೇ ಇದನ್ನು ಉಲ್ಲೇಖ ಮಾಡ್ತಾ ಇರ್ತಾರೆ. ಅದಕ್ಕೆ ಮನಸ್ಸು ಏನ್ ಮಾಡ್ತಿದೆ? ಶರೀರವನ್ನ ಆಳ್ತಿದೆ. ಮುಂದುವರೆದು ಹೇಳ್ತಾರ, ಮನುಷ್ಯನ ಮನಸ್ಸು ಅವನ ಉನ್ನತಿ ಮತ್ತು ಅವನ ಅವನತಿಗೆ ಕಾರಣವಾಗುವುದು.
ಇದೇ ಚಿಂತನೆಯನ್ನು ವಾಲ್ಮೀಕಿಯವರು ಇದೇ ಚಿಂತನೆಯಲ್ಲಿ ಭಗವದ್ಗೀತಾದಲ್ಲಿ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಬೋಧನೆ ಮಾಡುವ ಕಾಲಕ್ಕೆ ಮನಸ್ಸು ಕುರಿತು ಇದರದ ಒಂದು ವಿಸ್ತರಣೆ. ಅದು ಏನು ಹೇಳ್ತಾನಂದ್ರೆ, ಮನಸ್ಸೇ ಮಿತ್ರ, ಮನಸ್ಸೇ ಶತ್ರು. ಮನಸ್ಸು ಮಿತ್ರವಾದಾಗ, ಮನಸ್ಸು ಒಳ್ಳೆಯ ಕೆಲಸವನ್ನು ಮಾಡ್ತಾ ಹೋದಾಗ ಅದು ಮನುಷ್ಯನ ಆತ್ಮೋದ್ಧಾರದತ್ತ ಕೊಂಡೊಯ್ತಿದೆ. ಆವಾಗ ಮನಸ್ಸು ಮನುಷ್ಯನ ಮಿತ್ರ ಆಗ್ತಿದೆ. ಒಳ್ಳೆಯ ಕೆಲಸವನ್ನ ಮನಸ್ಸು ಮಾಡ್ತಾ ಹೋತಂದ್ರೆ ಅದು ಒಳ್ಳೆಯ ಮಿತ್ರ ಆಗ್ತಿದೆ. ಒಂದು ವೇಳೆ ಮನಸ್ಸು ಕೆಟ್ಟ ಕೆಲಸಗಳತ್ತ ಕೊಂಡೊಯ್ತಂದ್ರೆ, ಕೆಟ್ಟ ಕೆಲಸಗಳನ್ನು ನಮ್ಮಿಂದ ಮಾಡಿಸ್ಲಿಕ್ಕೆ ಪ್ರಾರಂಭ ಮಾಡ್ತಂದ್ರೆ ಅದು ನಮ್ಮ ಅಧೋಗತಿಗೆ ಕಾರಣ ಆಗ್ತಿದೆ. ಅದಕ್ಕೆ ಅವ್ರು ಹೇಳ್ತಾರೆ, ಮನಸ್ಸೇ ಮಿತ್ರ, ಮನಸ್ಸೇ ಶತ್ರು. ಆತ್ಮೋದ್ಧಾರದತ್ತ ಕೊಂಡೊಯ್ತಂದ್ರೆ ಮನಸ್ಸು ಅದು ಮಿತ್ರ ಆಗ್ತಿದೆ. ಪತನದತ್ತ ಕೊಂಡೊಯ್ತಂದ್ರೆ ಮನಸ್ಸು ಅದು ಶತ್ರು ಆಗ್ತಿದೆ. ಇಲ್ಲಿ ನಾವು ನೋಡ್ತಾ ಇರ್ತೇವೆ, ಸಾಮಾನ್ಯವಾಗಿ ಜನರನ್ನ ಎರಡು ಗುಂಪು. ಒಂದು ಏನಾಗ್ತಿದೆ ಅಂದ್ರೆ ಸಂಸಾರಿ, ಇನ್ನೊಂದು ಸನ್ಯಾಸಿ. ಸನ್ಯಾಸಿ ತ್ಯಾಗಕ್ಕೆ ಮಹತ್ವ ಕೊಡ್ತಾನೆ, ಎಲ್ಲವನ್ನು ಲೋಕದ ಸುಖಭೋಗಗಳನ್ನು ತ್ಯಾಗ ಮಾಡಿ ಆತ್ಮೋದ್ಧಾರದತ್ತ ಹೋಗ್ತಾನೆ. ಉದಾಹರಣೆಗೆ ಗೌತಮ ಬುದ್ಧರನ್ನು ತೆಗೆದುಕೊಳ್ಳಿ, ಬಹಳಷ್ಟು ಸಂತರು ಯಾರ್ಯಾರು ಹೋಗಿ ಎಲ್ಲವನ್ನು ತ್ಯಾಗ ಮಾಡಿ ರಾಜ ಮಹಾರಾಜರ ಈ ನಮ್ಮಲ್ಲಿ ಇವ್ರದ್ದು ಬರ್ತಿದೆ, ನಿಜಗುಣ ಶಿವಯೋಗಿಗಳದ್ದು ಬರ್ತಿದೆ. ರಾಜ್ಯ ವೈಭವ, ರಾಜ್ಯವನ್ನ ಹೆಂಡತಿ ಮಕ್ಕಳನ್ನ ತ್ಯಾಗ ಮಾಡಿ ಆತ್ಮೋದ್ಧಾರದತ್ತ ಅವ್ರು ಹೋಗ್ತಾರೆ. ಮನಸ್ಸನ್ನ ಶುದ್ಧೀಕರಣ ಮಾಡಿ ಆತ್ಮಕ್ಕೆ ಪರಿವರ್ತನೆ ಮಾಡುವುದನ್ನು ಅವರು ಪ್ರಯತ್ನ ಮಾಡ್ತಾರೆ. ಅವರಲ್ಲಿ ಯಾವುದೇ ಲೌಕಿಕ ಸುಖದ ಬಯಕೆ ಇರು, ಮೊದಲು ಬಯಕೆ ನಿಯಂತ್ರಣ ಹೊಂದಬೇಕು, ನಾನು ಆತ್ಮೋದ್ಧಾರವನ್ನು ಹೊಂದಬೇಕು, ನಾನು ಮೋಕ್ಷವನ್ನು ಹೊಂದಬೇಕಂದವ ಮೊದಲೇ ಒಂದು ಹಂತ ಯಾವುದಂದ್ರೆ, ಮೊದಲೇ ಹೆಜ್ಜೆ ಯಾವುದಂದ್ರೆ, ಲೋಕ ಇದೇನಿದೆಲ್ಲ ಲೌಕಿಕ ಸುಖಗಳೇನಲ್ಲ, ಇವುಗಳನ್ನು ನಾವು ತ್ಯಾಗ ಮಾಡಬೇಕು. ಸಂಸಾರದೇನಿದೆ ಅಂದರೆ ಲೌಕಿಕ ವ್ಯವಹಾರಗಳ ಮಧ್ಯೆನೇ ಇರಬೇಕು ಅವನು. ಅವನಲ್ಲಿ ಸುಖಾನೂ ಬರ್ತದೆ, ದುಃಖಾನೂ ಬರ್ತದೆ, ಎಲ್ಲನೂ ಸ್ವೀಕಾರ ಮಾಡಬೇಕು. ಆದರೆ ಅವನೂ ಕೂಡ ಲೋಕದಲ್ಲಿ ಇದ್ದುಕೊಂಡನೇ ಆತ್ಮೋದ್ಧಾರ ಮಾಡಿಕೊಳ್ಳುವಂಥ ವ್ಯವಸ್ಥೆಯನ್ನ ಮನವರಿಕೆ ಮಾಡಿಕೊಳ್ತಾನ ಅವನು, ಮಾರ್ಗವನ್ನು ಮನವರಿಕೆ ಮಾಡಿಕೊಳ್ತಾನೆ. ಅದು ಯಾವುದಂದ್ರೆ ಮನಸ್ಸಿನ ಮೇಲೆ ನಿಯಂತ್ರಣ ಅಂತಾನೆ. ಅವನಿಗೆ ಗೊತ್ತಾಗ್ತಿದೆ, ಮನಸ್ಸ ನನ್ನನ್ನು ಉದ್ಧಾರ ಕಡೆ ತಗೊಂಡು ಹೊಂಟಿದನೋ ಏನೋ ಅವನತಿ ಕಡೆ ತಗೊಂಡು ಹೊಂಟಿದನೋ. ಒಳ್ಳೆಯ ಕೆಲಸ ಮನಸ್ಸು ಮಾಡ್ತಾ ಇತ್ತದ ಉದ್ಧಾರ ಆಗ್ತಾನೆ. ಅದಕ್ಕೆ ಅವನ ಮನಸ್ಸಿನ ಮೇಲೆ ನಿಯಂತ್ರಣ ಹೊಂದ್ಕೊಂಡು ಅವನು ಕೂಡ ಸನ್ಯಾಸಿ ಆದರೂ ಕೂಡ ಎಲ್ಲ ಲೋಕ ವ್ಯವಹಾರಗಳನ್ನು ತ್ಯಾಗ ಮಾಡುತ್ತಾ ಸಂಸಾರದ ಮಧ್ಯೆ ಇದ್ದುಕೊಂಡು ಆತ್ಮೋದ್ಧಾರವನ್ನು ಮಾಡಿಕೊಳ್ತಾನೆ. ಅದಕ್ಕಿಲ್ಲಿ ಸಂಸಾರಿಯಾಗಿರ್ಬೋದು, ಸನ್ಯಾಸಿಯಾಗಿರ್ಬೋದು, ಮನಸ್ಸಿನ ನಿಯಂತ್ರಣ ಇದೆ, ಅದು ಬಹಳ ಮುಖ್ಯ ಇದೆ. ಅದು ಇವತ್ತಿನ ಕಾಲದಾಗ ಸನ್ಯಾಸಿಗಳಾಗಿರ್ತಾರೆ, ವಿಭೂತಿ ಧರಿಸಿರ್ತಾರೆ, ರುದ್ರಾಕ್ಷಿ ಹಾಕಿರ್ತಾರೆ, ಮೇಲೆ ಕಾವಿ ಬಟ್ಟೆಯನ್ನು ಹಾಕೊಂಡು ಸಂಸಾರದ ಸುಖವನ್ನೇ ಹುಡುಕ್ತಿರ್ತಾರೆ. ಮಠಗಳಲ್ಲಿ ಲೌಕಿಕ ಸುಖಗಳನ್ನೇ ಅಲ್ಲೇನು ಮಾಡ್ತಾರೆ, ಸೌಕರ್ಯಗಳನ್ನು ಹೊಂದಿರ್ತಾರೆ. ನಿಜವಾದ ಸನ್ಯಾಸಿಗಳು ಅವರಲ್ಲ. ಸಂಸಾರದಲ್ಲಿ ಇದ್ದುಕೊಂಡು ಉದಾಹರಣೆಗೆ ಸಂತ ತುಕಾರಾಮ್ನಂತಹ ಶ್ರೇಷ್ಠ ವ್ಯಕ್ತಿಗಳು ಸಂಸಾರದಲ್ಲಿ ಇದ್ದುಕೊಂಡು ಅವರೇನು ಮಾಡಿದ ಆತ್ಮೋದ್ಧಾರವನ್ನು ಮಾಡಿಕೊಂಡರು. ಅದಕ್ಕಿಲ್ಲಿ ಮನುಷ್ಯನನ್ನು ಒಬ್ಬ ದುಷ್ಟನನ್ನಾಗಿ ಮಾಡುವುದು, ಒಬ್ಬ ಸೈತಾನನ್ನಾಗಿ ಮಾಡುವುದು, ಮನುಷ್ಯನನ್ನು ಒಬ್ಬ ದೇವಪುರುಷನನ್ನಾಗಿ ಮಾಡುವುದು, ಅದು ಮನಸ್ಸನ್ನು ಹೊಂದಿರ್ತದೆ. ನಾವು ಮನಸ್ಸನ್ನು ಯಾವ ರೀತಿಯಾಗಿ ತೊಡಗಿಸಿಕೊಳ್ತೇವೆ ಅದರ ಮೇಲೆ ನಮ್ಮ ಆತ್ಮೋದ್ಧಾರ. ಮನುಷ್ಯನಲ್ಲಿ ಬುದ್ಧಿ ಅಥವಾ ಅರಿವು ಮೂಡಬೇಕಾದ್ರೆ ಅದಕ್ಕೆ ಮೂಲ ಯಾವುದಂದ್ರೆ ಪ್ರಜ್ಞೆ. ಆ ಪ್ರಜ್ಞೆ ಎಲ್ಲಿಂದ ಸಿಗ್ತಿದೆ ಅಂದರೆ ಮನಸ್ಸಿನಿಂದಲೇ ಸಿಗ್ತಿದೆ. ತಮಗೆ ಹೇಳಿದೆ ನಾನು, ಮನಸ್ಸು ಮನುಷ್ಯನ ದೇಹವನ್ನು ನಿಯಂತ್ರಿಸ್ತದೆ. ದೇಹದ ಮೇಲೆ ಮನಸ್ಸಿನ ನಿಯಂತ್ರಣ ಇರುವುದರಿಂದ ಮನಸ್ಸಿನಲ್ಲಿ ಪ್ರಜ್ಞೆ ಮೂಡ್ತಿದೆ, ಬುದ್ಧಿವಂತಿಕೆ ಬರ್ತಿದೆ. ನಮ್ಮಲ್ಲಿ 108 ಇಂದ್ರಿಯಗಳಿವೆ. ನಾವು ಅವುಗಳ ಸುಖಕ್ಕಾಗಿ ಹೋರಾಡ್ತೀವಿ ವಿನಃ ಅವುಗಳನ್ನು ಸದ್ಮಾರ್ಗದಲ್ಲಿ ಬಳಸಿಕೊಳ್ಳೋದಕ್ಕಾಗಿ ಪ್ರಯತ್ನ ಮಾಡುವುದಿಲ್ಲ. ನೋಡುವ ಕಣ್ಣು, ಕೇಳುವ ಕಿವಿ, ಮಾತಾಡುವ ಬಾಯಿ, ಚರ್ಮ ಸ್ಪರ್ಶವನ್ನು ಮಾಡುವಂಥ ಚರ್ಮ, ವಾಸನೆ ತಗೊಳ್ಳುವಂಥ ಮೂಗು, ಯಾವುದೇ ನೀವು ಇಂದ್ರಿಯಗಳನ್ನು ತಗೊಳ್ಳಿ, ನಾವು ಅದರ ಸುಖವನ್ನು ಬಯಸಕ್ಕೆ ಹೋಗ್ತೇವೆ ವಿನಃ ಅವುಗಳಿಂದ ನಾವು ಅರಿವನ್ನು ಪಡೆಯಬೇಕು, ಬುದ್ಧಿಯನ್ನು ಹೊಂದಬೇಕು ಅನ್ನುವಂಥದ್ದು ಇರುವುದಿಲ್ಲ. ಇಲ್ಲಿ ಮನುಷ್ಯನಿಗೆ ಬುದ್ಧಿ ಬರಬೇಕಾದ್ರೆ, ಅರಿವು ಬರಬೇಕಾದ್ರೆ ಪ್ರಜ್ಞೆ, ಕಾನ್ಸಿಯಸ್ನೆಸ್ ಬೇಕು. ಆ ಕಾನ್ಸಿಯಸ್ನೆಸ್ ಎಲ್ಲಿಂದ ಬರ್ತಿದೆ ಅಂದರೆ ಆ ಕಾನ್ಸಿಯಸ್ದ ಮೂಲನೇ ಮನಸ್ಸು. ನಾವು ಮನಸ್ಸನ್ನು ಈ ರೀತಿಯಲ್ಲಿ ಪಡಗಿಸಿದಾಗ ನಮಗೆ ಪ್ರಜ್ಞೆ ಮೂಡ್ತಿದೆ. ಆ ಪ್ರಜ್ಞೆಯಿಂದ ನಾವು ಅರಿವನ್ನು ಹೊಂದಬಹುದು. ಆ ಅರಿವಿನ ಮಾರ್ಗದಿಂದ ನಾವು ಮೋಕ್ಷವನ್ನು ಹೊಂದಬಹುದು. ಬಸವಣ್ಣವರು 12 ಶತಮಾನದಾಗ ಹೇಳ್ತಾರೆ, ಅರಿವೇ ಗುರು ಅಂತ ಹೇಳ್ತಾರೆ. ಮುಮುಕ್ತಿ ಮುಕ್ತಾಯಕ್ಕ ಅದೇ ಕಾಲದ ಶರಣೆ ಹೇಳ್ತಾರೆ, ಅರಿವು, ಅರಿವಿನ ಆಚರಣೆ. ಬರೀ ಕೇವಲ ಅರಿವು ಪಡೆದರಲ್ಲ, ಅರಿವು ಪಡೆಯುವುದು ಯಾತಕ್ಕಂದ್ರೆ ಅದನ್ನು ಆಚರಣೆಗಾಗಿ. ಬರೇ ಬುದ್ಧಿವಂತರ ಅರಿವು ಅಂತ ಕಳ್ಕೊಂಡು ಅದನ್ನು ನಾವು ಉದ್ಧಾರಕ್ಕಾಗಿ, ಆತ್ಮೋದ್ಧಾರಕ್ಕಾಗಿ ಬಳಸಲಿಲ್ಲ. ಬುದ್ಧಿಗೆ ಯಾವ ಬೆಲೆನೂ ಇಲ್ಲ. ನಾವೇನು ಅರಿವು ಪಡಿತೇವೋ ಅರಿವಿಗೆ ಯಾವುದೇ ಬೆಲೆ ಇಲ್ಲ. ಅರಿವಾಗಲಿ ಬುದ್ಧಿಯಾಗಲಿ ನಾವು ಪಡೆದುಕೊಂಡಾಗ ಅದರ ಸರಿಯಾದ ಆಚರಣೆ ಮಾಡಿದಾಗ ಮಾತ್ರ ಆ ಪ್ರಜ್ಞೆಗೆ, ಆ ಅರಿವಿಗೆ ಒಂದು ಮಹತ್ವ ಬರ್ತಿದೆ. ನಾನು ತಮಗೆ ಹೇಳಿದೆ, ಮನಸ್ಸು ಮನುಷ್ಯನ ಉನ್ನತಿಗೂ ಕಾರಣ, ಮನಸ್ಸು ಮನುಷ್ಯನ ಅವನತಿಗೂ ಕಾರಣ. ಮನಸ್ಸೇ ಮಿತ್ರ, ಮನಸ್ಸೇ ಶತ್ರು ಅಂತ ಹೇಳಿದ್ದೇನೆ. ಅದಕ್ಕೆ ಮನಸ್ಸು ಹೇಗಿದೆ ಅಂದ್ರೆ ಅದು ಇಚ್ಛಿಸಿದ ರೂಪವನ್ನು ಧಾರಣೆ ಮಾಡ್ತಿದೆ. ಸಂತನಾಗಬೇಕಾದಂಥ ಮನಸ್ಸ ಇಚ್ಛೆ ಮಾಡಿತಂದ್ರ ಸಂತನಾಗ್ತಿದೆ, ದುಷ್ಟನಾಗಬೇಕು ಅಂತ ಇಚ್ಛೆ ಮಾಡಿತಂದ್ರ ದುಷ್ಟನಾಗ್ತಿದೆ. ಜನರ ಹಿತ ಕೆಲಸಗಳನ್ನು ಮಾಡಬೇಕು, ಜನರ ಹಿತ ಕೆಲಸಗಳಲ್ಲೇ ನಾನು ಆನಂದವನ್ನು ಹೊಂದಬೇಕು, ಅದರಿಂದ ನನ್ನ ಆತ್ಮೋದ್ಧಾರವನ್ನು ಮಾಡಿಕೊಳ್ಬೇಕು ಅನ್ನುವಂಥ ಇಚ್ಛೆಯನ್ನು ಮನಸ್ಸು ಹೊಂದಿತ್ತಂದ್ರ ಅವನೇನಾಗ್ತಾನ? ಉದ್ಧಾರನಾಗ್ತಾನ, ಸಮಾಜಕ್ಕೆ ಒಳ್ಳೆಯ ವ್ಯಕ್ತಿ ಆಗ್ತಾನ. ಅದೇ ಸಮಾಜವನ್ನು ಶೋಷಿಸಿ ನಾನು ಬೆಳೆಯಬೇಕು, ಶ್ರೀಮಂತಿಕೆಯನ್ನು ಹೆಚ್ಚಿಸಿಕೊಳ್ಬೇಕು, ಲೋಕದ ಎಲ್ಲ ಅಧಿಕಾರಗಳನ್ನು ನನ್ನ ಕೈಯಲ್ಲಿ ಕೇಂದ್ರೀಕರಣ ಮಾಡಿಕೊಳ್ಬೇಕು ಅನ್ನುವಂಥ ವಾಮ ಮಾರ್ಗದಲ್ಲಿ ಹೋಗು ಮನಸ್ಸಿತ್ತಂದ್ರ ಆ ಮನಸ್ಸು ಆ ಮನುಷ್ಯನನ್ನ ಒಬ್ಬ ದುಷ್ಟನನ್ನಾಗಿ, ಒಬ್ಬ ಸೈತಾನನನ್ನಾಗಿ ನಿರ್ಮಾಣ ಮಾಡ್ತಿದೆ. ಅದಕ್ಕೆ ವಾಲ್ಮೀಕಿಯರು ಹೇಳ್ತಾರೆ, ಮನಸ್ಸು ಇಚ್ಛಿಸಿದ ರೂಪ ಧರಿಸುವುದು. ಮನುಷ್ಯನ ಅರಿವು ಅಥವಾ ಬುದ್ಧಿ ಬಲದಿಂದ ಮನುಷ್ಯನು ಸತ್ಕಾರ್ಯದತ್ತ ತೊಡಗಿಸಿಕೊಳ್ಳಬೇಕು. ಯಾವಾಗ ನಮಗೆ ಅರಿವು ಮೂಡ್ತಿದೆ, ಮನಸ್ಸಿನ ಬಲದಿಂದ ನಮಗೆ ಯಾವಾಗ ಬುದ್ಧಿ ಮೂಡ್ತಿದೆ. ಯಾಕಂದ್ರೆ ಮನಸ್ಸು ಶರೀರದ ಮೇಲೆ ನಿಯಂತ್ರಣ ಹೊಂದದ. ಆ ಶರೀರದಲ್ಲಿ ಇರುವಂತಹ ಇಂದ್ರಿಯಗಳ ಸಹಾಯದಿಂದ ನಾವು ಅರಿವನ್ನು ಪಡಿತೇವೆ, ಪ್ರಜ್ಞೆಯನ್ನು ಪಡಿತೇವೆ. ಆ ಪ್ರಜ್ಞೆಯನ್ನು ನಾವು ಯಾತಕ್ಕೆ ಉಪಯೋಗ ಮಾಡಬೇಕಂದ್ರೆ ಸತ್ಕಾರ್ಯಗಳಿಗೆ ಉಪಯೋಗ ಮಾಡಬೇಕು. ನಾನು ಒಬ್ಬ ಎಜುಕೇಟೆಡ್ ಆಗಿದ್ದೇನೆ ಅಂದಾಗ ನನ್ನ ಶಿಕ್ಷಣವನ್ನ ಲೋಕ ಕಾರ್ಯ ಉಪಕಾರಕ್ಕಾಗಿ ಉಪಯೋಗ ಮಾಡಬೇಕು ವಿನ ಲೋಕವನ್ನ ಶೋಷಿಸುವುದಕ್ಕಾಗಿ ಉಪಯೋಗ ಮಾಡು. ಯಾವಾಗಲೂ ನಮ್ಮ ಬುದ್ಧಿಯನ್ನ, ನಮ್ಮ ವಿದ್ಯೆಯನ್ನ, ನಾವು ಹೊಂದಿದಂಥ ಏನು ಸಬಲತೆ ಇದೆ ಅವುಗಳನ್ನು ನಾವು ಯಾವಾಗಲೂ ಸತ್ಕಾರ್ಯದಲ್ಲಿ ತೊಡಗಿಸಿಕೊಳ್ಳಬೇಕು. ಜನರಿಗೆ ಉಪದ್ರ ಕೊಡುವಂಥ ಕಾರ್ಯಗಳಲ್ಲಿ ಆ ಅರಿವನ್ನು, ಆ ಬುದ್ಧಿವಂತಿಕೆಯನ್ನು ತೊಡಗಿಸಬಾರದು. ಅರ್ಥಾತ್ ಬುದ್ಧಿವಂತಿಕೆಯನ್ನು ಸಮಾಜ ಕಟ್ಟುವುದಕ್ಕಾಗಿ, ಆತ್ಮೋದ್ಧಾರಕ್ಕಾಗಿ ಬಳಸಬೇಕು. ಬುದ್ಧಿಯನ್ನು ಸಮಾಜ ಹಾಳು ಮಾಡುವುದಕ್ಕಾಗಿ, ಸೈತಾನ ರೂಪ ಹೊಂದುವುದಕ್ಕಾಗಿ ನಾವು ಉಪಯೋಗ ಮಾಡಬಾರದು.
ಇಲ್ಲವೇ ಅದು ಇಲ್ಲಿಯೇ ರೂಪಗಳನ್ನು ಪಡೆಯುತ್ತಾ ಜನ್ಮಗಳನ್ನು ತಾಳುತ್ತಾ ಭವ ಸಂಸಾರ ಚಕ್ರದಲ್ಲಿ ಬಂಧಿಸುವುದು. ಒಂದು ವೇಳೆ ನಾವು ಮನಸ್ಸನ್ನ, ಮನಸ್ಸಿನಿಂದ ಪಡೆದಂಥ ಅರಿವನ್ನ ಒಳ್ಳೆಯ ಕೆಲಸಗಳಿಗೆ ತೊಡಗಿಸಲಿಲ್ಲ, ಉಪಯೋಗ ಮಾಡಲಿಲ್ಲ ಅಂದ್ರೆ ಅದು ನಮ್ಮನ್ನ ಎಲ್ಲಿ ತಗೊಂಡು ಹೋಗ್ತಿದೆ ಅಂದ್ರೆ ಕೆಟ್ಟ ಕೆಲಸಕ್ಕೆ ತಗೊಂಡು ಹೋಗ್ತಿದೆ. ಅದರ ಪರಿಣಾಮ ಏನಾಗ್ತಿದೆ ಅಂದ್ರೆ ನಾವು ಇಲ್ಲೇ ಜನ್ಮಗಳನ್ನು ತಾಳ್ತಾ ಉಳಿಬೇಕಾಗ್ತಿದೆ. ಅಲ್ಲೇ ಕೃಷ್ಣ ಪರಮಾತ್ಮ ಹೇಳ್ತಾರ ಅರ್ಜುನಿಗೆ ಬೋಧನೆ ಮಾಡುವ ಕಾಲಕ್ಕ, ಶರೀರ ಆತ್ಮ ಶರೀರವನ್ನ ಬಟ್ಟೆ ಹೆಂಗೆ ನಾವು ಬದಲಿಸ್ತೀವಿ ಹಂಗೆ ಬದಲಿಸ್ತಾ ಹೋಗ್ತಿದೆ. ಅಂದಾಗ ನಾವು ಒಳ್ಳೆ ಕೆಲಸ ಮಾಡಿಕೊಂಡು ನಾವು ಮೋಕ್ಷವನ್ನು ಹೊಂದಲಿಲ್ಲ ಅಂದ್ರೆ, ಆತ್ಮೋದ್ಧಾರ ಮಾಡಿಕೊಂಡು ಮೋಕ್ಷವನ್ನು ಹೊಂದಲಿಲ್ಲ ಅಂದ್ರೆ ನಾವು ಪುನಃ ಇಲ್ಲಿಯೇ ಜೀವಿಗಳಾಗಿ ಜನ್ಮಗಳನ್ನು ತಾಳುತ್ತಾ ಈ ಭವಬಂಧನದಲ್ಲಿ ಸಂಸಾರ ಚಕ್ರದಲ್ಲಿ ಬಂಧಿತರಾಗಿ ಉಳಿಯಬೇಕಾಗ್ತಿದೆ. ಹೇಳ್ತಾರಲ್ಲ, 84 ಲಕ್ಷ ಜೀವರಾಶಿಗಳು, ಅದಕ್ಕಿಂತ ಹೆಚ್ಚಿರ್ಬೋದು. ಇಲ್ಲಿ ಆ ಪ್ರತಿಯೊಂದು ಜೀವರಾಶಿಯಲ್ಲಿ ಅದನ್ನೇ ಸೈಕ್ಲಿಂಗ್ ಅಂಡ್ ರೀಸೈಕ್ಲಿಂಗ್ ಅಂತ ಹೇಳ್ತಾರೆ. ಪದೇ ಪದೇ ಇದು ಮನುಷ್ಯನಾಗಿ ಹುಟ್ಟಬಹುದು, ಮುಂದೆ ಅವನು ಹಂದಿಯಾಗಿ ಹುಟ್ಟಬಹುದು, ನಾಯಿಯಾಗಿ ಹುಟ್ಟಬಹುದು, ಇರುವೆಯಾಗಿ ಹುಟ್ಟಬಹುದು. ಯಾವ ಅವಕಾಶದಲ್ಲಿ ಅವನ ಶರೀರ ಮಾರ್ಪಾಡಾಗ್ತಿದೆ, ಈ ನಿಯತಿ ಕರೆದಕ್ಕಿಕೊಂಡು ಯಾವ ರೂಪವನ್ನು ಧಾರಣ ಮಾಡ್ತಿದೆ, ಆ ಜನ್ಮವನ್ನು ಮನುಷ್ಯ ತಾಳಿ ಬರ್ತಾನೆ. ನಾವು ಮನಸ್ಸನ್ನು ಆತ್ಮವನ್ನಾಗಿ ಪರಿವರ್ತಿಸಿಕೊಂಡು ಆತ್ಮ ನಾವು ಸ್ವಾತಂತ್ರ್ಯವನ್ನು ಹೊಂದಲಿಲ್ಲ ಅಂದ್ರೆ, ಉದ್ಧಾರವನ್ನು ಮಾಡಿಕೊಳ್ಳಿಲ್ಲ ಅಂದ್ರೆ, ಮೋಕ್ಷವನ್ನು ಹೊಂದಲಿಲ್ಲ ಅಂದ್ರೆ ನಾವು ಭವಬಂಧನದಲ್ಲಿ ಕೊಳಿತಾ ಇರಬೇಕಾಗ್ತಿದೆ. ಅದು ತನ್ನ ಮೂಲ ಬ್ರಹ್ಮ ಸತ್ವರೂಪಕ್ಕೂ ಮರಳುವುದು. ಮನುಷ್ಯ ಏನ್ ಮಾಡ್ತಾನೆ, ಆತ್ಮ ಮತ್ತು ಇದು ಎರಡೂ ಪದೇ ಪದೇ ಜೀವನ ಚಕ್ರದಾಗಿದ್ದಾಗ ಅವೇನಾಗ್ತವ, ಬ್ರಹ್ಮಸತ್ವದಲ್ಲೇ ಇರ್ತಾವ, ರೂಪಗಳನ್ನು ತಾಳ್ತಾ ಇರ್ತಾವ. ನೀವು ಒಂದು ವೇಳೆ ಮನಸ್ಸಿನ ಮೇಲೆ ನಿಯಂತ್ರಣ ಹೊಂದಿ ಮೋಕ್ಷವನ್ನು ಹೊಂದಿದ್ರಂದ್ರೆ ಈ ಎಲ್ಲದರಿಂದ ನೀವೇನಾಗ್ತೀರಿ, ಮುಕ್ತಿ ಆಗ್ತೀರಿ. ಮೂಲ ರೂಪ ಏನಿದೆಯಲ್ಲ, ಬ್ರಹ್ಮಸತ್ವದ ಮೂಲ ರೂಪ ಏನಿದೆ, ಆ ಮೂಲ ರೂಪದಲ್ಲಿ ನೀವು ಲೀನ ಆಗ್ತೀರಿ. ಅದಕ್ಕೆ ನಂತರದ ಬಂದಂಥ ಅದು ಶಾಕ್ತ ಪಂಥ ಇರ್ಬೋದು, ವೈಷ್ಣವ ಪಂಥ ಇರ್ಬೋದು, ಈ ನಂಬಿಕೆಯನ್ನು ಹೊಂದಿದಂತಹ ವಿಶ್ವಾಸವನ್ನು ಹೊಂದಿದ್ದ ಈ ಏನು ವಾದಗಳಿವೆ ಅವತ್ರದ್ದೆಲ್ಲ ಒಂದೇ. ಇವನ್ನ ನಮ್ಮ ಈ ಕ್ರಿಶ್ಚಿಯಾನಿಟಿಯಲ್ಲಿ ಇರ್ಬೋದು, ಇಸ್ಲಾಮದಲ್ಲಿರ್ಬೋದು, ಎಲ್ಲರೂ ಬಯಸುವುದು ದೇವನಲ್ಲಿ ಲೀನವಾಗುವುದು. ದೇವರಲ್ಲಿ ಲೀನ ಆಗುವುದರ ಅರ್ಥ ಏನು? ನಾವು ಯಾವ ಮೂಲ ಬ್ರಹ್ಮಸತ್ವದಿಂದ ಬಂದೇವೆ ಅದೇ ಮೂಲ ರೂಪಕ್ಕೆ ಮರಳುವುದು. ಮರಳಬೇಕಾಗಿತ್ತಂದ್ರೆ ನಾವು ಮೋಕ್ಷವನ್ನು ಹೊಂದಬೇಕು. ಮೋಕ್ಷ ಅಂದ್ರೇನು? ಆತ್ಮೋದ್ಧಾರ. ಆತ್ಮೋದ್ಧಾರ ಅಂದ್ರೇನು? ಆತ್ಮವನ್ನು ಈ ಲೌಕಿಕ ಅನುಭವಗಳಿಂದ, ಸುಖಗಳಿಂದ ಅದನ್ನು ಮುಕ್ತಿಗೊಳಿಸಬೇಕು. ಅದಕ್ಕೆ ಆತ್ಮೋದ್ಧಾರ ಅಂತೇವೆ, ಆತ್ಮ ವಿಮೋಚನೆ ಅಂತ ಹೇಳ್ತೇವೆ.
ವೀಕ್ಷಕ ಬಂಧುಗಳೇ, ಇಲ್ಲಿವರೆಗೆ ಆದಿಗುರು ವಾಲ್ಮೀಕಿಯವರ ಚಿಂತನವನ್ನು, ಅಂದರೆ ಆತ್ಮಜ್ಞಾನ ತತ್ವದ ಅಡಿ ಚಿಂತನ, ಮನಸ್ಸು ಕುರಿತು, ಮನಸ್ಸಂದ್ರೇನು, ಮನಸ್ಸಿನ ಪರಿಣಾಮಗಳೇನು, ಮನಸ್ಸಿನ ಮಹತ್ವ ಏನು, ಇದರ ಬಗ್ಗೆ ನಾವು ಇಲ್ಲಿ ಚರ್ಚೆಯನ್ನು ಮಾಡೇವೆ. ಅದರಂತೆ ನನಗನಿಸ್ತಿದೆ, ಈ ಒಂದು ಚರ್ಚೆ ಏನಿದೆ, ವಿಚಾರಗಳೇನಿದೆ, ತಮಗೆ ಮೆಚ್ಚುಗೆಯನ್ನುಂಟು ಮಾಡಿರಬಹುದು. ತಾವು ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಇದರ ಮೇಲೆ ಟಿಪ್ಪಣಿಗಳನ್ನು ಬರೆಯಿರಿ, ಕಮೆಂಟ್ ಮಾಡಿ. ಈ ಒಂದು ವಿಚಾರಗಳನ್ನು, ಈ ಸಂಚಿಕೆಯನ್ನು ತಮ್ಮ ಸ್ನೇಹಿತರ ಜೊತೆಗೆ, ಬಂಧು ಬಳಗದೊಂದಿಗೆ ಹಂಚಿಕೊಳ್ಳಿ. ಅವರ ಜೊತೆಗೆ ಸೇರಿಕೊಂಡು ಈ ನನ್ನ ಚಾನಲಕ್ಕೆ ಸಬ್ಸ್ಕ್ರೈಬ್ ಆಗುವುದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ವಾಲ್ಮೀಕಿಯವರ ಮುಂದುವರೆದ ಈ ಮನಸ್ಸಿನ ಚಿಂತನೆ ಮತ್ತು ಇನ್ನುಳಿದ ಚಿಂತನೆಗಳನ್ನು ತಮ್ಮ ಮುಂದೆ ತರ್ತಾ ಇದ್ದೇನೆ. ಅವುಗಳ ಬಗ್ಗೆ ಚರ್ಚೆಯ ಮೂಲಕ ಹಂಚಿಕೊಳ್ತಾ ಇದ್ದೇನೆ. ಅಲ್ಲಿವರೆಗೆ ಧನ್ಯವಾದಗಳು. ಮತ್ತೆ ಸಿಗೋಣ, ಮತ್ತೆ ಸಿಗೋಣ.